ಸಟ್ಟಿಯೂರಿಗೆ ಬಂದ್ ಮಾಡ್ಯಾರ, ಎಲ್ಲ ಹಿಪ್ಪರಗಿ ಡಾಮತ್ತೆ. ನಾವು ಅಲ್ಲಿ ಅಲ್ಲಿ ಹೋಗುದು ಬಂದ್ ಮಾಡತ್ತಿದೀವ. ರಡಹಟ್ಟಿ ಏನು ಒಂದೆಲ್ಲ ದಯಮಾಡಿ ತಾವೇನು ಇಲ್ಲಿ ಒಂದು ಬೆಂಬಲ ಕೊಟ್ಟ ಇಲ್ಲಿವರೆಗೆ ಗುರ್ಲಾಪುರದ ಎಲ್ಲ ರೈತ ಬಾಂಧವರೇ, ಸುತ್ತಮುತ್ತ ಏನು ಹಳ್ಳಿಗಳದಾವು, ತಾವೇನು ಸಪೋರ್ಟ್ ಕೊಟ್ಟರಿ, ನಿಮ್ಮನ್ನ ಯಾವತ್ತೂ ನಾವು ಮರಿಬಾರ್ದು ಅಂತ ಹೇಳುವಂತ ನಿಮ್ಗೆ ಧನ್ಯವಾದಗಳು ನನ್ನ ಭಾಷಣ.
ಜೈ ಜವಾನ್, ಜೈ ಜವಾನ್. ಸಕಲ ನನ್ನ ರೈತ ಬಾಂಧವರಿಗೆ ನಾನು ಹೇಳುವುದೆಂದರೆ, ನನಗೆ ಆದ ಅನುಭವನ ಹೇಳತ್ತೇನ್ರಿ ನಾ. ನಾವು 10 ಎಕರೆ ಕಬ್ಬ ಬೆಳೆದವ್ರಿ. 2009ರಾಗ ಕಬ್ಬ ಕಡದು ದಂಡಿಗೆ ಹೊಟ್ಟಿದೇವ್ರಿ. ಈಗ ನೀನ್ ಏನಂದ್ರತ್ತ, ಇನ್ನೊಂದ್ 4 ದಿನ ಬಿಟ್ರೆ ಅವರ ಬರ್ತಾರ. ಇನ್ನೊಮ್ಮೆ ಒಟ್ಟು ತಿಳ್ಕರ ನಿನ್ನ ಕಬ್ಬ ಕೊಡಂಗೇ ಇಲ್ಲ. ನಿನ್ನೆ ನೋಡ್ತೀವ, 2009ರಾಗ ಹೊಳಿ ಬಂದು ಹೋಗೈತ್, ನಮ್ಮನ್ನ ಏನ್ ಮಾಡಿಲ್ಲ. ಇನ್ನೂ ಒಮ್ಮೆ ಕಡದು ಒಟ್ಟು ತಿಳ್ಕರ ನಿಮ್ಗೆ ಕಬ್ಬ ಕೊಡಂಗಿಲ್ಲ, ನಾವು ನೋಡೇ ಬಿಡ್ತೇವು. ಇನ್ಕತನ ಏನೈತಿ, 30 ವರ್ಷ ಬರೇ ಬಡ್ಡ್ಯಾಗ ಕತ್ಲಾಗ ಹುಡುಕಾಡಿದೀವಿ, ಇನ್ನು ಬೆಳಕಾಗೈತ್ ನಮಗ. ಈ ಸಲ ಈಗ 3.5 ಆದ್ರ ಮುಂದಿನ 4000. ಯಾಕಂದ್ರೆ ನಮ್ಮ ಹಂಗಿರುದ ಇಲ್ಲಾಂದ್ರ ಗೋಧಿ ಗೊಂಜಾಳ ಬೆಳಿತೀವಿ, ಹುಗ್ಗಿ ತಿಂದು ಮನ್ಯಾಗ ಕುಡ್ತೀವ. ರೈತ ಒಬ್ಬ ರೈತ ಯಾಕಂತ ಕೇಳ್ರಿ, ನಮ್ಮ ಟ್ರ್ಯಾಕ್ಟರ್ ಮ್ಯಾಲ ಲೋನ್ ತೆಗೆದು ನಮಗ್ ಕೊಟ್ಟಾರ 2 ಲಕ್ಷ, ಅವ್ರು ತೊಂದಾರ ಟ್ರ್ಯಾಕ್ಟರ್ 3 ಲಕ್ಷ. ನಾನು ಉತ್ತಾರದಾಗ ಹೊಲ ಹೆಸರು ಬಂದು ನನಗೆ ಗೊತ್ತೈತಿ. ಹಿಂಗ್ಯಾಕ್ರಿ ಸಾಹೇಬ್ರ ನಂದು, ಅದು ನಿಮ್ಗೆ ಗೊತ್ತಿಲ್ಲ, ನಮ್ಮದ್ ನಾವು ತುಂಬ್ತೇವ್. ನನ್ನ ಗಾಡಿ ಮೇಲೆ ನಿಂದ್ಯಾಕ ಹೋದಲ್ಲ ಅಂದ, ನನ್ನ ಗಾಡಿ ಮೇಲೆ ನಿಂದ್ಯಾಕ ಹೋದಲ್ಲ ನೋಡಣ್ಯ. ಎಳೆಯೋದಾವತ್ತು. ಈಗ ನಮ್ಮನ್ನು ಎಳೆಯೋದಾವ ಬಿರ್ಸದ ನಾವು ಕೊಡಂಗಿಲ್ಲ, ನಾವು ಬಿರ್ಸಾಗಿದ್ದೇವ. 70 35 ಗಣಿಗೆ ಕಬ್ಬಿನ ತಟ್ಟ ಹೇಳ್ತಿದ್ರು ಇವ್ರ. 35 ಅಲ್ಲ, ಈಗ ನಾವು ಕಬ್ಬಣ ಕೊಡಂಗಿಲ್ಲ, ಗಾನ ಮಾಡ್ತೀವ. ಅವನು ಇನ್ನೊಂದು 10 2 ವರ್ಷ ಗಾನನೂ ಮಾಡ್ತೀವಿ ನಾವು. ಗಾನ ಮಾಡ್ತೀವ, ನಾವು ಬೆಲ್ಲ ಕಳಿಸ್ತೀವಿ. ನೋಡ್ರಿ, ರೈತರ ಕಾಟಿ ಹೊಡೆದೈತಿ. 25 ಹಿಡ್ಕೊಂಡು ಇನ್ನು ನಮ್ಮದು ಚಾಲು. ಇನ್ಕಂತಾನ ನೀವು 10ರ ಗಳಿಸ್ರಿ, 20ರ ಬ್ಯಾಟ್ರಿ ಕಟ್ಕೋರಿ, ನಮ್ಗೆ ಗೊತ್ತಿಲ್ಲ. ನಾವು ಅದನ್ನ ಅಂದ ಮಾಡ್ತಾ ಇದೀವಿ. ನಿನ್ನಿಂದ ನಾವು ಇನ್ನು ವಿಚಾರ ಮಾಡಂಗಿಲ್ಲ ಮಂದಿ ನಾವು. ಇನ್ನು ಏನೈತ್ ನೋಡ, ಇನ್ನು ನಮ್ಮದ ಚಾಲು. ಯಾಕಂತ ಕೇಳ್ರಿ, ಇಟ್ಟ ಟನ್ನಿಗೆ ಲಾಭ ಉಳಿತೈತೆ ನಂಗೆ ನಮ್ಮ ಮಕ್ಕಳು IAS ಓದ್ಲತ್ತಾರ. 10 ಮಣಿಗೆ ಹೇಳತ್ತಾರ, ಇಟ್ಟ ಐತೆ ಅಂತ ಹೇಳ್ತಾರ, ಇಟ್ಟ ಲಾಭ ಐತಿ, ಇಟ್ಟ ಹಾಕೈತೆ ಅಂತ ಹೇಳ್ತಾರ. ಇದ ಗ್ಯಾಂಗಿನ ಹೇಳ್ತೀವಿ. ನಮ್ಮ ಶುಗರ್ ಫ್ಯಾಕ್ಟ್ರಿಯಾಗ ನನ್ನ ಟ್ರ್ಯಾಕ್ಟರ್ ಮೇಲೆ ಲೋಡ್ ಕೊಟ್ಟ ಗ್ಯಾಂಗ್ ಓಡೋದ್ರ ಗಾಡಿ ಮಾರಿ ಅವ್ರ ರೊಕ್ಕ ಕಡಿಮೆ ಬಂದನ್ರಿ. ಇನ್ನ ಆದ್ರೂ ನಮ್ಮ ನಮ್ಮ ಹೋಟೆಲ್ ಅದಾವ್ರಿ.
ನಾ ಬಿಲ್ ನಾನು ದೇಣೆ ತುಂಬಿದ OTSದಾಗ ತುಂಬೇನ್ರಿ ಮೊನ್ನೆ ರೀ. ಮತ್ 10 ಎಕರೆ ಜಮೀನ್ ನೀರಾವರಿ ರೀ. ಯಾರ ರೈತ ಉದ್ದಾರ ಏನ್ ಹೇಳ್ರಿ ನೋಡು. ಕರೆ ಇನ್ನು ಹಂಗಲ್ಲ, ಇನ್ನು ಹಂಗಲ್ಲ, ಇನ್ನು ನಮ್ಮದ ನಮ್ಮದ. ಇನ್ನ ನೀವು ಬಂದಾಗ ನೋಡೋಣಲ್ಲ. ನಾವು ಈಗ ಹಂಗ ನಾವು ನೋಡ ಆಗ ಸಾಹೇಬ್ರು ನಮ್ಮಲ್ಲಿ ಹಿಂಗ ಹೊಂಟಂದ್ರ ಅವನವ್ನು ಮೋದಿ ನೋಡ್ತಾನ ಕರೆ ಅವ್ನು ನೋಡ್ತಿದ್ದಿಲ್ರಿ. ಅವ್ರ ಮನೆಗೆ ನಶೀಬ್ನಾಗ ತೋರ್ಕೊಂಡ್ರು. ಅದು ಕೊಟ್ರ ಕೊಟ್ರ ಕೊಡ್ಲಿಕ್ರ ಇಲ್ಲ. ಒಮ್ಮೆ ಏನಂದ, ಏ ನಾನು ಕೇಳಿ ಹಚ್ಚಿದ ಕಬ್ಬಾತ್ ನಾನು ನೀ ನಾನು ಕೇಳಿ ಫ್ಯಾಕ್ಟ್ರಿ ಕಟ್ಟಿದ ನೋಡಿ ಎಣ್ಣೆ ಏ ನಾ ಇನ್ವೆಸ್ಟ್ಮೆಂಟ್ ಮಾಡ್ಯಾನ. ಏ ಅಣ್ಣ, ಎಕರೆಕ್ 40ರಂಗ 10 ಎಕರೆ ಎಷ್ಟಾಕತ್? ನಂದು 4 ಕೋಟಿ ಇನ್ವೆಸ್ಟ್ಮೆಂಟ್ ಐತಿ. ನೀ ಯಾರು ಕೊಟ್ಟು ಕೊಡಬೇಕು? ಸೇರ್ ನಂದೈತೆ. ನಿಮ್ ಫ್ಯಾಕ್ಟ್ರಿಯಾಗ ಒಂದು ನಟ್ಟು ನನ್ನ ಹೆಸರು ಐತಲ್ಲ. ಅದ್ರ ಸಂಬಂಧ ನಮ್ಮ ರೊಕ್ಕ ತಗೊಂಡು ನಮ್ಮ ಫ್ಯಾಕ್ಟ್ರಿ ಕಟ್ಕೊಂಡ ಮತ್ತೀಗ ನಮಗ ಕೊಡ್ಲಾಕ ನೋಡ್ತಿ. ಒಟ್ಟ ಬಿಡಂಗಿಲ್ಲ. ಬದ್ಲಾತಿನ ಸೂರ್ಯ ನಮಗ್ ಹುಟ್ಟಿದಿಂದ ಇನ್ನು ಹಿಂಗ ಇನ್ನ ನಾನು 25 ಐತ್ಲ, ಇನ್ನು ದೋಣ್ಸಿದ್ದಾನ ಹಿಂಗ ನೋಡಿನಿ 75 ವರ್ಷ ರೈತರ ವರ್ಷ ಚಾಲು ಆಗುದ ಇಲ್ಲ. ಇದು ವರ್ಷ ಚಾಲು ಆಗುದ. ಯಾರು ಅಂದ್ರ ಇನ್ನೊಂದ್ 2 ದಿನ ಹಾಕೊಂಡಿರ್ತಾರ ಹೋಗ್ತಾರ. ಏ ಹೊಳಿ ಬಂದು ಮುಳುಗಿರೋ ನಮ್ಮದು ಏನೂ ಆಗಿಲ್ಲ. ಹೆಂಗದದೇವು ಹಂಗದದೇವಿನ. ಇನ್ನೊಂದು ವರ್ಷ ನಾವು ಕಡ್ದು ಹೊಟ್ಟಿವು 2006 ಹೊಟ್ಟೆದೇವಲ್ಲ. ಹಾ, ಹೊಟ್ಟೆದೇವಪ್ಪ. ಆಗ ಬ್ಯಾಟ್ರಿ ಇದ್ದು ಗಾಣ ಮಾಡ್ತೀವಿ, ಬೆಲ್ಲ ತಿಂತೀವಿ, ಹುಗ್ಗಿ ಕೊಂಡು ಕಾಮ ಕೂತ್ಬಿಡ್ತೀವಿ ಮನ್ಯಾಗ. ಎಲ್ಲಿ ಕೊರ್ದ ಬಿಡುದಿಲ್ಲ. ಇನ್ ಏನೈತಿ 25 ಇಸ್ವಿ ಏನೈತಿ ನೋಡ, ಗುರ್ಲಾಪುರ್ ಕ್ರಾಸ್ ಅಂತೇಳಿ ಒಂದು ಬಾರ್ದು ಹಿಡಿದು ನೋಡ್. ಕಲ್ಲಾಗ ಕಲ್ಲಾಗ ಕೆಟ್ಟಿಡುದನ್ನ ನಾಳೆ ವಿಚಾರ ಮಾಡ್ಬೇಕಾದ್ರೆ ಗುರ್ಲಾಪುರ್ ಮಾತ್ರ ಬರ್ಬೇಕು ನೋಡಿ. 30 ವರ್ಷ ನೀರು ಹಸ್ತೂರ್ ಕಬ್ಬಣ್ಯಾಗ ರಾತ್ರಿ ಮೋಟ್ರ್ ಚಾಲು ಮಾಡಕ್ ಹೋದ್ರ ಹೋಗಪ್ಪ ಮಣಗ ಇದ್ರ ಮನ್ಯಾಗ ಮಗ ಏನ್ ಬರ್ತಾನೋ ಏನಾಗಿ ಬರ್ತಾನೋ ಗೊತ್ತಿಲ್ಲ. ಈಗ ಮಾತ್ರ 8 ದಿನ ಆತ ಅವ್ರ ನೀತಿ ಕೆಡಿಸಿದ್ರು ನೋಡಿ. ಇದ ಒಂದೇ ನಮ್ಮದ. ನೀ ಯಾನ ಇದು ಒಂದ ಹೆಮ್ಮೆ. 10ರ ಕಟ್ಟು, 20ರ ಕಟ್ಟು, ನಮಗೇನ್ ಮಾಡೋದು? ನಾವಿಂತಾವ್ ಎಷ್ಟೋ ಕಟ್ತೀವಿ, ಎಷ್ಟೋ ಮುನಿಸ್ ಕಲ್ಸಿದೀವಿ ಇಂತಾವ್. ಮತ್ತ ಎಂತ ಈ ಗಾಣಗಳು ನಾವು ಮಾಡಿದ್ದೀವಿ ರೂಪಾಯಿ ಕಬಾವ್ ಎಲ್ಲ ಗಾಣ ಮಾಡಿದ್ವು, ಮತ್ತೆ ಕಿತ್ತು ಮಾರಿದ್ವು. ನಮ್ಗೆ ಇಂಥವು ಎಷ್ಟೋ ನಡ್ದಾವ. ಇಂಥವು ಮಾರ್ತೀವಿ ಬ್ಯಾಟ್ರಿಗಳು, ಮತ್ತೆ ಎಷ್ಟೋ ತಗೋತೀವಿ. ಯಾವ ನಮಗೆ ರೇಟ್ ಕೊಡ್ತಾನ ಅವನ ನಮ್ಮ ಎಲ್ಲಾರು. ನೀವು ಒಬ್ಬರೇ ಯಾರಿಲ್ಲ. ಹಾ, ಮತ್ತ ನಮಗ್ ತಿರುಗಿ ಮನೆಗೆ ತಾಡೆ ಐತ್ರಿ ಮಹಾರಾಷ್ಟ್ರ. ಮಹಾರಾಷ್ಟ್ರ ಹೋಗ್ತೀವೋ, ಅಲ್ಲಿ ಹೋಗಿ ಹಾಕಿ ಬರ್ತೀವೋ, ಹೆಣ್ಣಿಗೆ ಹಾಕೊಂಡೋಗಿ ಮತ್ತೆ ಮತ್ತೆ ಈಗ ತಾರು ಮೊನ್ನೆ ಹೋದ ಸಲ ಬಂದ್ರು ಬಿಸಿಲಾಗ ಕಬ್ಬು ಕಡಿಮೆ ಇತ್ತು. ಮತ್ರಿ ನಾಯಕರು ಕಬ್ಬು ಬೇಕಾಯ್ತು ಅಂದ್ರು. ನಮ್ಮದಿನ ಬಿರ್ಸ ಆಗಿರ್ಲಿಲ್ಲ ಎಣ್ಣೆ ನಮ್ಮದು. ಮತ್ತ ಮೊದಲೆಲ್ಲ ಬಿರ್ಸು ನೋಡ್ತಿದ್ರಿ, ನಮಗಿನ್ನ ಬಿರ್ಸಾಗಿಲ್ರಿ. ಏನ್ ನಾವು ಎಕ್ರೆ ಮಜ್ಜಿಗೆ ಕುಡಿದು ಹೋಗ್ರಿ ಬರ್ರಿ ಎಣ್ಣೆ. ಮತ್ತ ದೊಡ್ಡ ಅವ್ರ ರೈತ ಎಲ್ಲ ಮಾಡಿದ್ರು ಮಾತ್ರ ಅನ್ನ ಹಾಕವ್ ರೈತ. ಅದನ್ನ ತಿಳ್ಕೊರು ಹೋಗ. ಇನ್ನ ಅದ್ರ ಮುಂದೆ ಅದಾವ ನಮ್ಮ ಮತ್ತು ಮ್ಯಾಲ ಒಂದ ಹಂಗೈತೆ. 10 ವರ್ಷ ಯಾವ ರೈತ ಉದ್ಧಾರ ಆಗಿಲ್ಲ, ಆಗಂಗೂ ಇಲ್ಲ. ಕರೆ ಇನ್ನು ಹಿಂಗಲ್ಲ, ರೈತರ ಇನ್ನು ಇದ್ರಾಗ ತಿರ್ತಾರೆ, ಇನ್ನು ಹೆಲಿಕಾಪ್ಟರ್ನಾಗ ತಿರ್ಗಾಡು ಪಾಲ್ ಬಂದೈತಿ. ಹೇಳ್ರಿ ಇರ್ಕ ಮಲ್ಲಿಕಾರ್ಜುನ ಅಲ್ಲಿ ಗುಡ್ದನ್ ಮಲ್ಲಿಕಾರ್ಜುನ ಸ್ವಾಮಿಗಳು ನಮ್ಮ ಅಂತೇಳಿ ಬಂದಾರ ಅಂದ್ರೆ ವಿಚಾರ ಮಾಡ್ಕೊಡ್ಲಿ. ನಮಗ್ ತೆರೆದ ಚೆನ್ನಾಗಿ ಯಾರಾಗ್ಲಿ ಹೇಳ್ತೀನಿ ನಾ, ರೈತರಂದ್ರ ಯಾವರ ಇಲ್ಲ, ಅವ್ರೇನು ತಿಳ್ಕೊಂಡಾರೋ ಒಂದು 4 ದಿನ ಕುಣಿಸ್ತಾರೋ, 4 ದಿನ ಹೋಗ್ತಾರೋ, ಗುರುಗಳು ಅಂದಾಗ ಒಂದು ನಾಲ್ಕೈದು ದಿನ ಮಾಡ್ತಾರೋ ಅಂತಾರೆ. ಇದು ಯಾರು ಗುರ್ಲಾಪುರ ಕರಾಸ ಐತ್ಲ, ಅವ್ರಿಗೆ ಎದ್ದ ಪೇಟಿಗೆ ಗುರ್ಲಾಪುರ ಕರಾಸ ಬರ್ಲ ಐತಿ. ಎದ್ದ ಪೇಟಿಗೆ ಗುರ್ಲಾಪುರ ಕರಾಸ ಎಲ್ಲಿ ಐತಾರ? ಯಾಕಂದ್ರೆ ಹಂಗೆ ಮಾಡಿದೆವು ನಮಗ ಕುತ್ತಿಗೆ ಬರ್ತಿದ್ವು, ಉರ್ಲಾಕೋದು ಅಂತ ಉಳ್ದೈತೆ. ಹಣ ಅಂದ್ರೆ ನಮ್ಮದು ಒಳಗಿಂದ ಐತಿ ನೋಡ್ರಿ ಇದೆಲ್ಲ. ಈಗ ಹೇಳೋದೆಲ್ಲ ಒಳಗಿಂದ. ಒಬ್ಬ ಹಳಿ ಟ್ರಕ್ ತಂದಿದ್ರು ಉಳ್ಳಾಲ್ ಸಾಹೇಬ, ಅವ್ನು ಪಂಚರ್ ಆತ, ನಾವು ಟೈರ್ ಹೊತ್ಕೊಂಡು ಹೋಗಿ ಅದು ಪಂಚರ್ ತೆಗೆದು ಇರ್ಲಿಕ್ಕಂದ್ರೆ ಆರ್ಡರ್ ಕೊಡ್ತಿದ್ದಿಲ್ಲ. ಈಗ ಮೊನ್ನೆ ನಮ್ಮ ಟೈರ್ ಪಂಚರ್ ತೆಗಿಯಕ್ಕೆ ನೀ ಬಾ ಅಂದನ್ಯ. ಕಾಲ ಬದಲಾಗೈತಿ, ಆ ಟೈಪ್ ಇರೋನು. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ ಸಂಘ.